ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಆಶ್ರಯದಲ್ಲಿ ಅಕ್ಷಯ ತೃತೀಯ ಪರ್ವದಿನವಾದ ಏಪ್ರಿಲ್ ಮೂವತ್ತರಂದು ಸಂಜೆ ನಾಲ್ಕಕ್ಕೆ ಶ್ರೀಕೃಷ್ಣ ಮಠದ ವಸಂತ ಮಹಲ್ ಮಧ್ವ ಮಂಟಪದಲ್ಲಿ ಶ್ರೀಕೃಷ್ಣನಿಗೆ ಸುವರ್ಣ ತುಲಾಭಾರ ನಡೆಯಲಿದೆ ಎಂದು ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಿಳಿಸಿದ್ದಾರೆ. ಉಡುಪಿ ಕೃಷ್ಣ ಮಠದ ಗೀತಾ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುಲಾಭಾರ ಸ್ಥಳದಲ್ಲಿ ಚಿನ್ನ ಖರೀದಿಸಿ ನೇರ ಸಮರ್ಪಿಸಲು ಹಾಗೂ ಹಳೆ ಚಿನ್ನ ನೀಡಲು ಅವಕಾಶವಿದೆ. ಜತೆಗೆ ಶ್ರೀಕೃಷ್ಣನ ಮೂಲ ವಿಗ್ರಹಕ್ಕೆ ಕನಕಾಭಿಷೇಕ ಮಾಡಿದ ಸುವರ್ಣ ಪ್ರಸಾದ ಪಡೆಯಬಹುದು. ಕೃಷ್ಣ ತುಲಾಭಾರಕ್ಕೆ ಬಳಸಿದ ಚಿನ್ನವನ್ನ ನೂತನ ಪಾರ್ಥಸಾರಥಿ ಸುವರ್ಣ ರಥಕ್ಕೆ ಉಪಯೋಗಿಸಲಾಗುವುದು. ಪಾರ್ಥಸಾರಥಿ ರಥವು ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿದ್ಧವಾಗಲಿದೆ. ಭಕ್ತರು ತಮ್ಮ ಸೇವೆಯನ್ನ ಆನ್ಲೈನ್ ಮೂಲಕವೂ ಬುಕ್ ಮಾಡಬಹುದು, ಅಂಚೆ ಮೂಲಕವೂ ಪ್ರಸಾದ ಪಡೆಯಬಹುದು ಎಂದು ಅವರು ತಿಳಿಸಿದರು. ಮಠದ ದಿವಾನ ನಾಗರಾಜ ಆಚಾರ್ಯ, ಕಾರ್ಯದರ್ಶಿ ಪ್ರಸನ್ನ ಆಚಾರ್ಯ, ರಮೇಶ್ ಭಟ್ ಉಪಸ್ಥಿತರಿದ್ದರು.
ದಿವಸ ನಾವು ಉಡುಪಿ ಶ್ರೀಕೃಷ್ಣನಿಗೆ ಕನಕಾಭಿಷೇಕ ಮಾಡಿ ಅದರ ಜೊತೆಗೆ ಉತ್ಸವ ಮೂರ್ತಿಗೆ ಸುವರ್ಣ ತುಲಾಭಾರವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ತೇವೆ. ಅಕ್ಷಯ ತೃತೀಯ ಅದು ಸುವರ್ಣದ ಸಮರ್ಪಣೆ, ಸುವರ್ಣ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಬಹಳ ಶ್ರೇಷ್ಠವಾದಂತಹ ದಿವಸವಾಗಿದೆ. ಅಕ್ಷಯ ತೃತೀಯ ದಿವಸ ಪರಶುರಾಮ ದೇವರ ಒಂದು ದಿವಸನೂ ಕೂಡ ಆಗಿದೆ. ಶಾಸ್ತ್ರದಲ್ಲಿ ಪರಶುರಾಮ ದೇವರು ಬಂಗಾರದ ದೇವರು ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಬಂಗಾರಕ್ಕೆ ಅಭಿಮಾನಿ ಪರಶುರಾಮ ದೇವರು ಅಂತ ಹೇಳಿ. ಆದ್ದರಿಂದ ಅವತ್ತು ಅಕ್ಷಯ ತೃತೀಯ ದಿವಸ ಬಂಗಾರ ಸಮರ್ಪಣೆ, ಅದೇ ರೀತಿ ಬಂಗಾರದ ಪ್ರಾಪ್ತಿ, ಇದು ಎರಡೂ ಕೂಡ ಬಹಳ ವಿಶೇಷ ಅಂತ ಹಿಂದಿನಿಂದಲೂ ಕೂಡ ಬಂದಿದೆ. ಅಂತಹ ದಿವ ಒಂದು ಶ್ರೇಷ್ಠವಾದ ದಿವಸದಲ್ಲಿ ಶ್ರೀಕೃಷ್ಣನಿಗೆ ಸುವರ್ಣ ತುಲಾಭಾರವನ್ನು ಮಾಡಿ ಆ ಒಂದು ತುಲಾಭಾರದಲ್ಲಿ ಬಂದಂತಹ ಚಿನ್ನವನ್ನು ಪಾರ್ಥಸಾರಥಿ ಸುವರ್ಣ ರಥಕ್ಕೆ ವಿನಿಯೋಗ ಮಾಡೋದು ಅಂತ ಸಂಕಲ್ಪ ಮಾಡಿದ್ದೇವೆ. ಭಕ್ತರು ಎಂತೂ ಅವರು ಚಿನ್ನವನ್ನು ಖರೀದಿ ಮಾಡ್ತಾರೆ. ಇಲ್ಲಿ ಕೃಷ್ಣ ಮಠದಲ್ಲೇ ಖರೀದಿ ಮಾಡಿ ಕೃಷ್ಣನಿಗೆ ಸಮರ್ಪಣೆ ಮಾಡಿ ಮತ್ತೆ ಪ್ರಸಾದ ರೂಪದಲ್ಲಿ ಆ ಒಂದು ಚಿನ್ನವನ್ನು, ಸುವರ್ಣ ಪ್ರಸಾದವನ್ನು ಕೂಡ ಪಡೆಯಬಹುದಾಗಿದೆ. ಅದರ ಜೊತೆಗೆ ಈ ಸುವರ್ಣ ಸಮರ್ಪಣೆಯ ಮುಖಾಂತರ ಅಕ್ಷಯವಾದಂಥ ಫಲವನ್ನು, ಪುಣ್ಯವನ್ನು ಕೂಡ ನಾವು ಪಡೆಯಲಿಕ್ಕೆ ಸಾಧ್ಯ.